ಕೊಡಗಿನಲ್ಲಿ ಅಪಾರ ಅಭಿಮಾನಿ ಬಳಗವನ್ನೇ ಹೊಂದಿರುವ ವಿರಾಜಪೇಟೆ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟೀರ ಎಸ್ ಪೊನ್ನಣ್ಣ ತಮ್ಮ ಅಧಿಕಾರ, ಹುದ್ದೆ ಎಲ್ಲವನ್ನೂ ಬದಿಗಿಟ್ಟು ಸರಳತೆ ಮೆರೆದಿದ್ದಾರೆ. ವಿಧಾನಸೌಧಕ್ಕೆ ಮೆಟ್ರೋದಲ್ಲಿ ಪ್ರಯಾಣಿಸುವ ಮೂಲಕ ಮಾದರಿಯಾಗಿದ್ದಾರೆ. ಕರ್ತವ್ಯವೇ ದೇವರು ಎಂಬ ಮಾತು ಈ ಸನ್ನಿವೇಶಕ್ಕೆ ಸರಿಹೊಂದುತ್ತಿದೆ. ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಸಮಯಕ್ಕೆ ಸರಿಯಾಗಿ ಹೋಗಬೇಕಿರುವ ಜಾಗಕ್ಕೆ ತಲುಪುವುದು ಕನಸಿನ ಮಾತು. ಜನಸಾಮಾನ್ಯರು ಪೊನ್ನಣ್ಣ ಅವರನ್ನು ಭೇಟಿಯಾಗಲು, ಅಹವಾಲು ಸಲ್ಲಿಸಲು ಕಚೇರಿಯಲ್ಲಿ ಕಾದು ಕುಳಿತಿರುತ್ತಾರೆ. ಜನರು ಸಮಸ್ಯೆ ಅನುಭವಿಸುವುದನ್ನು ತಪ್ಪಿಸಲೆಂದು ಶಾಸಕ ಪೊನ್ನಣ್ಣ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ, ಪೈಲಟ್ ಮತ್ತು ಬೆಂಗಾವಲು ಪಡೆಯನ್ನೆಲ್ಲ ಬಿಟ್ಟು ಮೆಟ್ರೋ ಏರಿದ್ರು. ಕೆಂಗೇರಿಯಿಂದ ವಿಧಾನಸೌಧವರೆಗೆ ಮೆಟ್ರೋದಲ್ಲಿ ಸಾಮಾನ್ಯರಂತೆ ಪ್ರಯಾಣಿಸಿದ್ರು. ಇಂದಿನ ಕಾಲದಲ್ಲಿ ಸೌಲಭ್ಯಗಳನ್ನು ಬಯಸುವ ಜನಪ್ರತಿನಿಧಿಗಳ ನಡುವೆ ಶಾಸಕ ಪೊನ್ನಣ್ಣ ಅವರ ನಡೆ ವ್ಯಾಪಕ ಪ್ರಶಂಸೆಗೆ ಪಾತ್ರವಾಗಿದೆ.